ಕ್ಯಾಮ್ರಾ ಎಲ್ಲ ಹಿಡ್ಕೊಂಡು ಹೋಗೋದು ಅವ್ರಿಗೆ ಬೇಜಾರ.
ತುಂಬಾ ಪಾರಿವಾಳ ಇತ್ತು ಆಯ್ತಾ. ಸರಿ 30 ಈ ಡಾಂಬರ್ ಗುಳ್ಗಿ ಬರ್ತದಲ್ವ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶುಕ್ರವಾರ, ಗಂಟೆ ಸುಮಾರು 2:45. ನಾನು ಗೃಹ ಪ್ರವೇಶಕ್ಕೆ ಹೋಗಿ ಬಂದು ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಹೋಗುವಾಗ ಸ್ವಲ್ಪ ಗಡಿಬಿಡಿನಲ್ಲೇ ಹೊರಟೋದೆ ಆಯ್ತಾ. ಮೊದ್ಲಿಗೆ ಒಂದು ಸೀರೆ ಹಾಕೊಂಡೆ, ಸ್ವಲ್ಪ ಹಳೆ ಸೀರೆ ಅಂತ ಅನಿಸ್ತು. ಮತ್ತೆ ಸೀರೆ ಚೇಂಜ್ ಮಾಡಿ ಬೇರೆ ಸೀರೆ ಹಾಕೊಂಡು ಹೋಗುವಷ್ಟರಲ್ಲಿ ನನಗೆ ಟೈಮ್ ಬೇರೆ ಆಗ್ಬಿಟ್ಟಿತ್ತು. 1:30ಗೆ ಹೊರಟಿದ್ವಿ. ಮತ್ತೆ ವಿಡಿಯೋ ಎಲ್ಲ ಮಾಡ್ತಾ ಇದ್ರೆ ಲೇಟ್ ಆಗ್ತದೆ, ನನಗೋಸ್ಕರ ಆಯಿ ಎಲ್ಲ ಕಾಯ್ತಾ ಇದ್ರು. ಆಯಿ ವಿಜಯಕ್ಕೆಲ್ಲ ರೆಡಿ ಆಗ್ಬಿಟ್ಟು, ಹಾಗಾಗಿ ವಿಡಿಯೋ ಏನು ಮಾಡಿರ್ಲಿಲ್ಲ. ಇಲ್ಲೇ ನಮ್ಮ ಪಕ್ಕದ ಮನೆಯಲ್ಲಿ ಗೃಹ ಪ್ರವೇಶ ಆಯಿತು. ಗೃಹ ಪ್ರವೇಶಕ್ಕೆ ಹೋಗಿ ಊಟ ಮುಗಿಸ್ಕೊಂಡು ಬಂದಿದ್ದಾಯ್ತು. ಮನೆ ಮಾತ್ರ ಸ್ನೇಹಿತರೆ ತುಂಬಾ ಚಂದ ಕಟ್ಟಿಸಿದ್ದಾರೆ. ಹಾಗೆ ಊಟ ಕೂಡ ತುಂಬಾ ಟೇಸ್ಟಿಯಾಗಿ ಮಾಡಿಸಿದ್ರು. ನನಗೆ ಆ ಮನೆಯೆಲ್ಲ ನೋಡಿದಾಗ ಅನಿಸ್ತಾ ಇತ್ತು, ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜೀವನದಲ್ಲಿ ಒಂದು ಆಸೆ ಇರ್ತದಲ್ವಾ, ನಾವು ಏನಾದ್ರೂ ಮಾಡಬೇಕು, ಇಷ್ಟಕ್ಕೆ ಸೀಮಿತ ಆಗ್ಬಾರ್ದು, ಇಷ್ಟರಲ್ಲೇ ಕೂತ್ಕೊಳ್ಬಾರ್ದು, ಏನಾದ್ರೂ ಮಾಡ್ಬೇಕು ಅಂತ. ನನಗೂ ಕೂಡ ಇವತ್ತು ಆ ಮನೆ ಒಳಗಡೆ ಹೋದಾಗ ಅದೇ ತರ ಫೀಲ್ ಆಗ್ತಾ ಇತ್ತು. ನಮ್ಗೆ ತುಂಬಾ ಹತ್ರದವರು. ವಿಡಿಯೋ ಏನ್ ಮಾಡೋದಕ್ಕೆ ಹೋಗ್ಲಿಲ್ಲ ಸ್ನೇಹಿತರೆ, ನಾನು ಮೊಬೈಲ್ ತಗೊಂಡು ಹೋಗಿರ್ಲಿಲ್ಲ. ಎಲ್ಲರಿಗೂ ಕೂಡ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಇಷ್ಟ ಇರೋದಿಲ್ಲ. ಎಲ್ಲರಿಗೂ ಅವ್ರದ್ದೇ ಆದಂತಹ ಪ್ರೈವೇಸಿ ಇರ್ತದಲ್ವಾ, ನಾವು ಗೌರವಿಸ್ಬೇಕು. ನಾವು ಕ್ಯಾಮ್ರಾ ಎಲ್ಲ ಹಿಡ್ಕೊಂಡು ಹೋಗೋದು ಅವ್ರಿಗೆ ಬೇಜಾರಾಗೋದು, ನನ್ನಿಂದ ಇನ್ನೊಬ್ರಿಗೆ ಹರ್ಟ್ ಆಗ್ಬಾರ್ದು. ಹಾಗಾಗಿ ನಾನು ವಿಡಿಯೋ ಏನ್ ಮಾಡೋದಕ್ಕೆ ಹೋಗ್ಲಿಲ್ಲ. ಜಸ್ಟ್ ನೋಡ್ಕೊಂಡು ಊಟ ಮುಗಿಸ್ಕೊಂಡು ಬಂದ್ವಿ. ಗಿಫ್ಟ್ ತಗೊಂಡು ಹೋಗಿದ್ವಿ, ಮಾವ ಅವ್ರು ತಂದಿದ್ರು. ಕೊಟ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ರಿಟರ್ನ್ ಗಿಫ್ಟ್ ಕೊಟ್ಟಿದ್ದಾರೆ, ಕುಂಕುಮಕ್ಕೆ ಬ್ಲೌಸ್ ಪೀಸ್ ಕೊಟ್ಟಿದ್ರು. ಹಾಗೆ ಇದರಲ್ಲಿ ಒಂದು ಲಾಡು ಬಾಕ್ಸ್ ಇತ್ತು, ಇನ್ನ ಇದು ಒಂದು ಟ್ರೇ ಕೊಟ್ಟಿದ್ದಾರೆ ರಿಟರ್ನ್ ಗಿಫ್ಟ್. ಚೆನ್ನಾಗಿದೆ. ಈ ಸ್ವಲ್ಪ ಜನಕ್ಕೆಲ್ಲ ಟೀ ಹಾಕೊಂಡು ಹಿಡ್ಕೊಂಡು ಬರ್ಬೋದು ಇದ್ರಲ್ಲಿ. ಇಲ್ಲಾಂತಂದ್ರೆ ಯಾರಾದ್ರೂ ಮನೆಗೆ ಬಂದಾಗ ಅರಿಶಿನ ಕುಂಕುಮದ ಬಟ್ಲು ಜೊತೆ ಬ್ಲೌಸ್ ಪೀಸ್ ತಗೊಂಡು ಕುಂಕುಮ ಕೊಡ್ಬೋದು. ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು ಟ್ರೇ. ಮನೆ ಬಗ್ಗೆ ಅಂತೂ ಹೇಳೋದೇ ಬೇಡ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ ಮನೆ ಮಾತ್ರ, ಅಷ್ಟು ಚಂದ ಕಟ್ಸಿದ್ದಾರೆ ಮನೆನ. ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಮನೆಯವ್ರು ಇನ್ನೂ ಅಲ್ಲೇ ಇದ್ದಾರೆ, ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಅವರು ಊಟ ಮಾಡಿಕೊಂಡು ಊಟ ಬಡಿಸೋದಕ್ಕೆ ನಿಂತಿರ್ಬೋದು. ನಮ್ಮ ಜೊತೆನಲ್ಲೇ ಊಟಕ್ಕೆ ಕೂತಿದ್ರು. ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಮಳೆ, ನಾನ್ ಸ್ಟಾಪ್ ಮಳೆ. ಇವತ್ತು ಕೂಡ ಸಣ್ಣದಾಗಿ ಬರ್ತಾ ಇದೆ, ಹೋಗ್ತಾ ಇದೆ. ಜನನೂ ಅಷ್ಟೇನೆ ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ. ಅಂದ್ರೆ ಸಣ್ಣ ಮಳೆ ಬಂದ್ರೆ ಓಕೆ, ತುಂಬಾ ಜೋರ್ ಮಳೆ ಎಲ್ಲ ಬಂದ್ರೆ ಅಂದ್ರೆ ಬರೋರಿಗೆ ಹೋಗೋರಿಗೆಲ್ಲ ಕಷ್ಟ ಆಗ್ತದಲ್ವಾ. ಸ್ವಲ್ಪ ಸಂಜೆವರೆಗೂ ಮಳೆ ಬಂದಿಲ್ಲ ಅಂದ್ರೆ ಸಾಕು ಅಂತ ಅನಿಸ್ತಾ ಇದೆ. ಅಂದ್ರೆ ಈ ಟೈಮ್ನಲ್ಲಿ ಕಾರ್ಯಕ್ರಮ ಎಲ್ಲ ಮಾಡೋರಿಗೆ ಸ್ವಲ್ಪ ಬೇಜಾರಾಗ್ತದಲ್ವಾ, ಅಂದ್ರೆ ಏನ್ ಮಳೆ ಅಂತ ಹೇಳ್ಬಿಟ್ಟು ಬೇಜಾರಾಗ್ತದೆ.
ಇವತ್ತೇ ಸ್ವಲ್ಪ ಕಡಿಮೆ ಇದೆ ಮಳೆ, ಆದ್ರೆ ಮಧ್ಯಾಹ್ನದ ನಂತರ ಹೇಳೋದಕ್ಕಾಗೋದಿಲ್ಲ, ಫುಲ್ ಕತ್ಲಾಗಿದೆ ವಾತಾವರಣ ಎಲ್ಲಾನು. ನಮ್ಮ ಅಮ್ಮ ಮನೆಯವರಿಗೆಲ್ಲ ಕರೆದಿದ್ರು ಗೃಹ ಪ್ರವೇಶಕ್ಕೆ. ಅಮ್ಮ ಹೇಳ್ತಾ ಇದ್ರು ಫೋನಲ್ಲಿ, ಮಳೆ ಇದ್ದ ಕಾರಣ ಬಂದಿಲ್ವೋ ಏನೋ ಗೊತ್ತಿಲ್ಲ, ಬಂದಿದ್ದಿದ್ರೆ ಅಣ್ಣ ಬರ್ತಾ ಇದ್ರು, ಏನೋ ಗೊತ್ತಾಗ್ಲಿಲ್ಲ. ಸೀರೆ ಎಲ್ಲ ಚೇಂಜ್ ಮಾಡಿ ಡ್ರೆಸ್ ಹಾಕೊಂಡು ಸಿಗ್ತೀನಿ ಸ್ನೇಹಿತರೆ.
ರಾತ್ರಿ ನಾನು ಒಂದು ಚಿಕ್ಕ ಕ್ಲಿಪ್ಪಿಂಗ್ ತಗೊಂಡಿದ್ದೆ. ಇಲ್ಲೇ ಪಕ್ಕದ ಮನೆಯಲ್ಲಿ ಗೃಹ ಪ್ರವೇಶ ಆಗಿತ್ತಲ್ವಾ, ಲೈಟಿಂಗ್ ಎಲ್ಲ ಹಾಕಿದ್ರು. ಸ್ವಲ್ಪ ನಿಮ್ಗೆ ಮರೆ ಆಗ್ತದೆ, ಏನಕ್ಕೆ ಅಂತಂದ್ರೆ ಮರ ಎಲ್ಲ ಇದೆ ಅಲ್ವಾ, ಹಾಗಾಗಿ ವಿಡಿಯೋದಲ್ಲಿ ಅಷ್ಟೊಂದು ಕ್ಲಿಯರ್ ಆಗಿ ಕಾಣಿಸೋದಿಲ್ಲ. ನೆಕ್ಸ್ಟ್ ಡೇ ನಾನ್ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿತ್ತು, ಸ್ವಲ್ಪ ಕೆಲ್ಸದ ಮೇಲೆ, ಹಾಗಾಗಿ ಬೇಗ ಬೇಗನೆ ಹೊರಟಿದ್ದೀನಿ. ಮಳೆ ಇರ್ಲಿಲ್ಲ, ಮಳೆ ಬಂದ್ರೆ ಮತ್ತೆ ಹೋಗೋದಕ್ಕಾಗೋದಿಲ್ಲ ಅಂತ, ಹಾಗಾಗಿ ಸ್ವಲ್ಪ ಬೇಗನೆ ಹೋದ್ವಿ. ಮತ್ತೇನು ನಾನ್ ಮಾತಾಡ್ತಾ ನಿಂತಿಲ್ಲ. ಅಲ್ಲಿ ಒಂದ್ ಕಡೆ ತುಂಬಾ ಪಾರಿವಾಳ ಇತ್ತು ಆಯ್ತಾ, ಸಿಕ್ಕಾಪಟ್ಟೆ ಪಾರಿವಾಳ ಇತ್ತು, ಹಾರಾಡ್ತಾ ಇತ್ತು. ನೋಡೋದಕ್ಕೆ ತುಂಬಾ ಚಂದ ಅಂತ ಅನ್ಸ್ತಾ ಇತ್ತು. ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡೆ ನಾನಿಲ್ಲಿ. ಮನೆಗ್ ಬಂದೆ, ವಿಜಯತ್ತೆ ಬ್ಲೌಸ್ ಎಲ್ಲ ಕೈ ಹೊಲಿಗೆ ಮಾಡಿ ದುಡ್ಡು ಕೊಡ್ತೀನಿ ಅಂತ ಕರಿತಾ ಇದ್ರು. ಎಷ್ಟಾಗಿದೆ ಅಂತ ಕೇಳ್ತಾ ಇದ್ರು. 30 ಆಗಿತ್ತು ಬ್ಲೌಸು ಮತ್ತೆ ಸೀರೆ ಎಲ್ಲಾನು ಸೇರ್ಬಿಟ್ಟು. ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ಅಂದ್ರೆ ಫ್ರೀ ಆಗಿ ಮಾಡ್ಕೊಡ್ತೀರಾ ಅಂತ. ಅಂದ್ರೆ ಒಂದ್ ಎರಡ್ ಆಗಿದ್ರೆ ನನ್ ದುಡ್ಡು ತಗೊಳ್ತಾ ಇರ್ಲಿಲ್ಲ. ಬ್ಲೌಸು ಮತ್ತೆ ಸೀರೆ ಎರಡು ಸೇರಿ 30 ಕೈ ಹೊಲಿಗೆ ಮಾಡಿದ್ದೆ ಆಯ್ತಾ. ಸೀರೆಗೂ 10 ರೂಪಾಯಿ ಕೊಡ್ತಾರೆ, ಬ್ಲೌಸಿಗೂ 10 ರೂಪಾಯಿ ಕೊಡ್ತಾರೆ. ಟೋಟಲ್ 300 ರುಪೀಸ್ ಆಗಿತ್ತು. ನಾನು ವಿಚಾರ ಮಾಡ್ತಾ ಇದ್ದೀನಿ, ಅಂದ್ರೆ ಏನ್ ಮಾಡೋದು, ಕಂಟಿನ್ಯೂ ಮಾಡಿದ್ರೆ ನನ್ಗೆ ಕೆಲ್ಸ ಆಗೋದಿಲ್ಲ, ಮಿಕ್ಕಿದ್ದೆಲ್ಲ ಯೂಟ್ಯೂಬ್ ಕೆಲ್ಸದ ಕಡೆಲ್ಲ ಗಮನ ಕೊಡೋದಕ್ಕಾಗೋದಿಲ್ಲ ಅಂತ ವಿಚಾರ ಮಾಡ್ತಾ ಇದ್ದೀನಿ. ನೋಡ್ಬೇಕು. ಅಂದ್ರೆ ಏನ್ ಮಾಡ್ತಾರೆ ಅಂತಂದ್ರೆ, ಕೆಲವೊಂದ್ಸಾರಿ ಅವ್ರಿಗೆ ಅರ್ಜೆಂಟ್ ಇರ್ತದಲ್ವಾ, ಇವಾಗ್ಲೇ ಬೇಕು ಇನ್ನ ಸ್ವಲ್ಪ ಹೊತ್ತಲ್ಲಿ ಅಂತೆಲ್ಲ ಹೇಳ್ತಾರಲ್ವಾ. ಅವರು ಕೂಡ ಅಂದ್ರೆ ಕಸ್ಟಮರ್ ಹತ್ರ ಮಾತ್ ತಗೊಂಡಿರ್ತಾರೆ, ಇಷ್ಟೊತ್ತಿಗೆ ಕೊಡ್ತೀನಿ ಅಂತ. ಹಾಗಾಗಿ ವಿಚಾರ ಮಾಡ್ತಾ ಇದ್ದೀನಿ, ನೋಡ್ಬೇಕು. ಒಂದ್ ಎರಡಾದ್ರೆ ಪರವಾಗಿಲ್ಲ, ಇಡೀ ದಿನ ಅಂದ್ರೆ ಕೈ ಹೊಲಿಗೆ ಮಾಡ್ತಾ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಸೀರೆಗೆ ಪಾಲ್ ಹಚ್ತಾ ಇದ್ದೆ, ಅಷ್ಟ್ರಲ್ಲಿ ಅನ್ನ ಕೂಡ ಬೆಂದಿತ್ತು. ಅನ್ನ ತಿಳಿ ಬಸ್ದ್ಬಿಟ್ಟು ರಾಗಿ ಗಂಜಿ ಮಾಡ್ಬಿಟ್ಟು ಈ ಕಡೆ ನಾನು ತೊಗರಿ ಬೇಳೆ ಬೇಯೋದಕ್ಕಿಟ್ಟಿದ್ದೆ ಒಂದ್ ಕಡೆ. ಇವತ್ತು ಸ್ವಲ್ಪ ದಾಲ್ ಮಾಡೋಣ ಅಂತ ಟೊಮೆಟೊ ಮತ್ತೆ ಇವೆಲ್ಲ ಒಗ್ಗರಣೆಗೆ ಹಾಕಿದೀನಿ. ಇವತ್ತು ಸ್ವಲ್ಪ ತೆಳುವಾಗೆ ಮಾಡಿದ್ದೆ. ಇದು ಕುದಿತಾ ಕುದಿತಾ ಗಟ್ಟಿ ಆಗ್ತಾ ಹೋಗ್ತದೆ ದಾಲ್ ಯಾವಾಗ್ಲೂನು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೇಕು. ಸಣ್ಣ ಉರಿ ಮಾಡ್ಬಿಟ್ಟು ಕುದಿಯೋದಕ್ ಬಿಟ್ಬಿಟ್ ಬಂದೆ. ಇನ್ನ ಮತ್ತೆ ಪಾಲ್ ಹಚ್ತಾ ಕುಂತಿದೀನಿ. ವೀವರ್ಸ್ ಒಬ್ರು ಹೇಳ್ತಾ ಇದ್ರು, ಕೆಳಗಡೆ ಕೂತ್ಕೊಂಡು ಪಾಲ್ ಹಚ್ಚೋದಕ್ಕಿಂತ ಈ ತರ ಟೇಬಲ್ ಮೇಲೆ ಇಟ್ಕೊಂಡು ಸೀರೆನ ಪಾಲ್ ಹಚ್ಚಿ ವಿದ್ಯಾ ಅವ್ರೆ ಅಂತ ಹೇಳ್ತಾ ಇದ್ರು. ಇವತ್ತು ಟೇಬಲ್ ಮೇಲೆನೆ ಪಾಲ್ ಹಚ್ತಾ ಇದ್ದೆ. ಆದ್ರೆ ಈ ಕುರ್ಚಿ ಬಂದು ಹೈಟ್ ಇದೆ ಆಯ್ತಾ, ಅಂದ್ರೆ ಸ್ವಲ್ಪ ಬಗ್ಬೇಕು ಪಾಲ್ ಹಾಕೋದಕ್ಕೆ. ಇನ್ನ ಒಂದ್ ಏನಂತಂದ್ರೆ ನನ್ಗೆ PCOS ಎಲ್ಲ ಇರೋದ್ರಿಂದ ಬ್ಯಾಕ್ ಪೇನ್ ಬರ್ತದೆ. ಮುಂಚೆಯಿಂದಾನು ನನ್ಗೆ ಬೆನ್ನು ಎಲ್ಲ ಇದೆ. ಹಾಗಾಗಿ ತುಂಬಾ ಹೊತ್ತು ಕುತ್ಕೊಂಡು ಕೈ ಹೊಲಿಗೆ ಎಲ್ಲ ಮಾಡೋದಕ್ಕಾಗೋದಿಲ್ಲ. ಇನ್ನ ಸಂಜೆ ಹೊರಗಡೆ ಹೊರಟಿದೀವಿ. ಎಲ್ಲಿಗೆ ಅಂತಂದ್ರೆ ಬಂದರ್ಗೆ ಹೊರಟಿರೋದು.
ಯಾಕೆ ಅಂತಂದ್ರೆ ಸ್ವಲ್ಪ ಒಣ ಮೀನೆಲ್ಲ ನೋಡ್ಕೊಂಡ್ ಬರೋಣ, ಮಳೆ ಇಲ್ಲ ಅಂತ ಹೋದೆ ಆಯ್ತಾ. ನೋಡಿದ್ರೆ ತಗೊಳ್ಳೋ ತರ ಇರ್ಲಿಲ್ಲ ಅಲ್ಲಿ, ನಮಗ್ ಬೇಕಾಗಿದ್ದೇನೂ ಇರ್ಲಿಲ್ಲ. ಸರಿ ಅಂತ ಅಲ್ಲಿಂದ ನಾನು ನಾವೆಲ್ಟಿಗೆ ಬಂದೆ. ನನ್ಗೆ ಬಟ್ಟೆ ಒಣಗ್ಸೋದಕ್ಕೆ ಒಂದು ಬಳ್ಳಿ ಬೇಕಾಗಿತ್ತು, ಹಾಗೆ ಈ ಡಾಂಬರ್ ಗುಳ್ಗಿ ಬರ್ತದಲ್ವಾ, ಅವೆಲ್ಲ ಬೇಕಿತ್ತು. ಈ ನಾವೆಲ್ಟಿ ಬಜಾರ್ ಬಂದು ಭಟ್ಕಳ್ ಸರ್ಕಲ್ ಹತ್ರ ಇದೆ ಆಯ್ತಾ. ತುಂಬಾ ಚೆನ್ನಾಗಿರುವಂತಹ ವಸ್ತುಗಳೆಲ್ಲ ಸಿಗ್ತದೆ, ಮನೆಗ್ ಬೇಕಾಗಿರುವಂತಹ ಪ್ರತಿಯೊಂದು ವಸ್ತುನು ಸಿಗ್ತದೆ. ಹಾಗೆ ಬಟ್ಟೆ ಎಲ್ಲಾನು ಕೂಡ ಸಿಗ್ತದೆ, ಏನ್ ಸಿಗೋದಿಲ್ಲ ಅನ್ನೋ ಹಾಗಿಲ್ಲ. ಗಿಫ್ಟಿಂಗ್ ಐಟಮು ಎಲ್ಲಾನು ಸಿಗ್ತದೆ. ವರ್ತ್ ಇದೆ, ಅಂದ್ರೆ ಕೊಡ್ಬಹುದು, ತೀರಾ ಅಂದ್ರೆ ಕಾಸ್ಟ್ಲಿ ಎಲ್ಲ ಇಲ್ಲ.
ರೀ, ಎಲ್ಲೋಗಿರು ನಾವಿವತ್ತು?
ಹ್ಮ್. ಇವತ್ತು ಬಂದರು ಹೋಗಿದ್ರು, ಆದರೆ
ಹ್ಮ್ ಹ್ಮ್
ಒಳ್ಳೆ ಅನುಭವ ಆಯ್ತಲ್ಲ ನಿಂಗೆ?
ಹ್ಮ್ ಮುಖ ಎಲ್ಲ ಸ್ವಲ್ಪ ಆಯ್ಲಿ ಆಯ್ಲಿ ಕ್ರೀಮ್ ಹಚ್ಚಿದ್ದೆ ಮುಖಕ್ಕೆ, ಸ್ವಲ್ಪ ಅಲರ್ಜಿ ಅಂದರೆ ಹಚ್ತಾನೇ ಇದ್ದೀನಿ ನಾ ಕಂಟಿನ್ಯೂ. ಇನ್ನು ಸ್ವಲ್ಪ ಲೈಟ್ ಆಗಿದೆ, ಅದನ್ನು ಕೂಡ ಹೋಗಲಿ ಅಂತ ಅವಾಗವಾಗ ಹಚ್ಕೊಳ್ತೀನಿ. ಈ ಕ್ರೀಮ್ ಹಚ್ಕೊಂಡಿದ್ದಲ್ವ, ಹಾಗೆ ಹೋಗಿದ್ದೆ, ಇಲ್ಲೇ ತಾನೇ ಹೋಗಿ ನೋಡ್ಕೊಂಡು ಬರ್ಬಾ ಅಂತ. ಮೊಬೈಲ್ ತಗೊಂಡು ವಿಡಿಯೋ ಏನು ಮಾಡಿಲ್ಲ ಅಲ್ಲಿ ಬಂದರಲ್ಲಿ, ಅಲ್ವಾ ರೀ?
ಹ್ಮ್.
ಇವಾಗ ಒಂದು ಬ್ಲೌಸ್ ಇದೆ, ಕೈ ಹೊಲಿಗೆ ಮಾಡ್ಬೇಕು ನಾನು. ಕೆಲಸಗಳಿದೆ, ಒಂದೊಂದಾಗಿ ಎಲ್ಲ ಕೆಲಸ ಮಾಡ್ಕೊಳ್ಬೇಕು. ಕಾಮೆಂಟ್ಸಿಗೆ ರಿಪ್ಲೈ ಹಾಕಬೇಕು. 2 ದಿನದ ವ್ಲಾಗಿಂದು ಕಾಮೆಂಟ್ ಹಾಗೆ ಇದೆ, ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕಬೇಕು. ಸಿಗ್ತೀನಿ ಸ್ನೇಹಿತರೆ ಆಮೇಲೆ.
ಇವತ್ತು 3 ಸೀರೆ 4 ಬ್ಲೌಸಿಗೆ ಕೈ ಹೊಲಿಗೆ ಮಾಡಿದೆ. ತುಂಬಾ ಸಮಯ ಹಿಡಿತದೆ. ತುಂಬಾ ಜನ ಹೇಳ್ತಾ ಇದ್ರು ನಿಮ್ಗೂ ಬೇಜಾರ್ ಕಳೀತದಲ್ಲ ವಿದ್ಯಾ ಅವ್ರೆ ಅಂತ. ಬೇಜಾರೇನೋ ಕಳೀತದೆ, ಆದ್ರೆ ನನ್ ಆವಾಗ್ಲೇ ಹೇಳ್ದಾಗ್ಲೇ ನನ್ಗೆ ತುಂಬಾ ಬೆನ್ನೋವು ಬರ್ತದೆ. ನೋಡೋಣ, ಮುಂದುವರಿಸ್ತೀನ ಸ್ಟಾಪ್ ಮಾಡ್ತೀನ ಗೊತ್ತಿಲ್ಲ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.